ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿಕಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಇಲಮಿಲಾರ್ಯಾನ್ ಗುರುಂ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮಸಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ 180 ಗದ್ಯದಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬ ಶೀರ್ಷಿಕೆ ಅಡಿಯಲ್ಲಿ ಪದ್ಮಪುರಾಣದ ಚಿಂತನೆಯನ್ನು ನಡೆಸಿದ್ದೆವು. ಅದನ್ನು ಈಗ ಮತ್ತೆ ಮುಂದುವರಿಸೋಣ. ಶ್ರೀಮದಾನಂದ ತೀರ್ಥರು ಖಂಡಾರ್ಥ ನಿರ್ಣಯ ಇಲ್ಲಿ ಪದ್ಮಪುರಾಣ ವಚನವನ್ನು ಹೀಗೆ ತೋರಿಸಿದ್ದಾರೆ. ಸಮೀಪತೋ ದೂರತೋಘ್ನಂ ತ್ವಾಮುದ್ದಿಶ್ಚೈವ ಮಧ್ಯತಂ ಏಹಿ ವಿಷ್ಣು ನಮೇ ಶಕ್ತಿ ಸ್ವದಾ ಆಹ್ವಾನಹಿ ಮಾಮುಪ ಇತಿ ಬ್ರಹ್ಮಸುವದ್ವಿಷ್ಣುಂ ತನ್ನ ಅವ್ಯವುತ್ಥಿತ ಪದ್ಮದಾಹ. ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಎಂಬ ವಿಶೇಷಾಕಾರವನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ದೇಹದೇಹಿ ವಿಭಾಗಸ್ಯ ನ ಕ್ವಚಿತ್ ಪರಮೇಶ್ವರೇ ಗುಣತದ್ವಿಭಾಗೋ ವಾ ನೇಹ ನಾನೇತಿ ಹಿ ಶ್ರುತಿ. ಭಗವಂತನ ಅಪ್ರಾಕೃತವಾದ ಶರೀರವಾದ್ದರಿಂದ ಅವನಲ್ಲಿ ದೇಹ ಮತ್ತು ದೇಹಿ ಎಂಬುದು ಎಲ್ಲ. ಏಕೆಂದರೆ ಭಗವಂತನೇ ಅಪ್ರಾಕೃತನಾದ್ದರಿಂದ ನಮ್ಮಂತೆ ನಮ್ಮ ಬಾಹ್ಯ ಶರೀರಕ್ಕೆ ದೇಹ ಅಂತ ಹೆಸರು, ಒಳಗಡೆ ಇರತಕ್ಕಂಥ ಜೀವನಿಗೆ ದೇಹಿ ಅಂತ ಹೆಸರು. ಆದರೆ ಭಗವಂತನಿಗೆ ಸ್ವರೂಪದಲ್ಲೇ ಇರುವುದರಿಂದ ಈ ದೇಹ ದೇಹಿ ಎಂಬತಕ್ಕಂಥ ಹೇಳಬಾರದು ಎಂಬ ಒಂದು ಉಪನಿಷತ್ ವಾಕ್ಯವನ್ನು ಹೇಳ್ತಾ ಇದ್ದಾರೆ. ನೇಹ ನಾನಾಸ್ತಿ ಕಿಂಚನ ಎಂಬತಕ್ಕಂಥದ್ದನ್ನು ವೇದದಲ್ಲಿ ಹೇಳಿರ್ತಕ್ಕಂಥದ್ದನ್ನು ವ್ಯಾಖ್ಯಾನ ರೂಪವಾಗಿ ಪದ್ಮಪುರಾಣದಲ್ಲಿ ಹೇಳಿದ್ದಾರೆ ಎಂಬುದನ್ನು ಶ್ರೀಮದಾನಂದ ತೀರ್ಥರು ಖಂಡಾರ್ಥ ನಿರ್ಣಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ನೃಪಾದ್ಯಾಹ ಶತದತ್ಯಾಂತಂ ಮುಕ್ತಿಗಾಹ ಉತ್ತರೋತ್ತರಂ ಗುಣೈಃ ಸರ್ವೈಃ ಶತಗುಣ ಮೋದಂತ ಇತಿ ಶ್ರುತಿಃ. ತತ್ವನಿರ್ಣಯದಲ್ಲಿ ರಾಜರುಗಳಿಂದ ಶತದೃತ್ಯಾಂತ್ಯಂ 100 ಜನ ಯಾವ ರಾಜರುಗಳಿದ್ದಾರೆ ಮುಕ್ತಿಗೆ ಎಲ್ಲರೂ ಅಧಿಕಾರಿಗಳಾಗಿದ್ದಾರೆ, ಇವರು ಗುಣದಿಂದ 100 100 ಗುಣದಿಂದ ಉತ್ತಮರಾಗಿರುತ್ತಾರೆ ಅಂತ ತಿಳಿಯಬೇಕು ಎಂಬ ಯಾವ ತಾರತಮ್ಯ ದ್ಯೋತಕ ಗುಣ ದ್ಯೋತಕವನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಅನೇಕ ವಾಕ್ಯಗಳನ್ನು ಹೇಳಿದ್ದಾರೆ. ಕ್ವಾ ನಾಕ ಪುಷ್ಯಗಮನಂ ಪುನರಾವರ್ತಿ ಲಕ್ಷಣಂ ಕ್ವಾ ಜಪೋ ವಾಸುದೇವ ಇತಿ ಮುಕ್ತಿ ಬೀಜಂ ಅನುತ್ತಮಂ. ಭಗವಂತನನ್ನ ನೆನೆಸುವುದಲ್ಲದೆ ಪುನರಾವರ್ತಿ ಅನ್ನೋದು ಇರುವುದಿಲ್ಲ. ಅಂದರೆ ಜನ್ಮವೇ ಮತ್ತೆ ಬರೋದಿಲ್ಲ. ವಾಸುದೇವ ಅಂತ ಯಾರು ಆರಾಧನೆ ಮಾಡುತ್ತಾರೋ ಅವರು ಮುಕ್ತಿ ಬೀಜವನ್ನೇ ಹಾಕಿದಂತೆ ಆಗತ್ತೆ ಅಂತ ಅರ್ಥ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತ್ವಮಾರಾಜ್ಯ ತಥಾ ಶಂಭೋ ಗ್ರಹಿಷ್ಯಾಮಿ ವರಂ ಸದಾ ದ್ವಾಪರಾದೌ ಯುಗೆ ಭೂತ್ವಾ ಕಲಯಾ ಮಾನುಷಾದಿಷು ಸ್ವಾಗಮೈಃ ಕಲ್ಪಿತಸ್ತ್ವಂ ಚ ಜನಾನ್ ಮದ್ವಿಮುಖಾನ್ ಕುರು ಮಾಂ ಚ ಗೋಪಯ ಯೇನ ಸ್ಯಾತ್ ಸೃಷ್ಟಿರೇಶೋ ತರಾದರ. ಭಗವಂತನೇ ಭಗವಂತನ ತನ್ನನ್ನು ಗೋಪ್ಯ ಮಾಡಿ ಮುಚ್ಚಿ ವಿಷ್ಣು ಸರ್ವೋತ್ತಮ ಎಂಬುದನ್ನು ಪ್ರಚಾರವಿಲ್ಲದೆ ಶಿವ ಸರ್ವೋತ್ತಮತ್ವವನ್ನು ಪ್ರಚಾರವಾಗಲಿ ಎಂಬತಕ್ಕಂಥ ಏನೊಂದು ಒಪ್ಪಂದ ಏನು ಮಾಡಿಕೊಟ್ಟಿದ್ದರು ಅದನ್ನು ಇಲ್ಲಿ ಪದ್ಮಪುರಾಣ ತಿಳಿಸ್ತಾ ಇದೆ. ಆದ್ದರಿಂದ ಕೃಷ್ಣ ಮತ್ತು ಶಿವ ಸಂವಾದದಲ್ಲಿ ಶಿವನಿಗೆ ನಮಸ್ಕಾರ ಕೃಷ್ಣ ಮಾಡಿದ್ದನ್ನು ತೋರಿಸಿದ್ದಾರೆ. ಇದು ಕೇವಲ ಅಸುರ ಮೋಹಕ್ಕಾಗಿ ಎಂಬುದು ಸ್ಪಷ್ಟವಾದ ವಾಕ್ಯವಿದೆ. ಅದನ್ನು ಮಹಾಭಾರತದಲ್ಲಿರತಕ್ಕಂಥದ್ದನ್ನು ಪದ್ಮಪುರಾಣದ ವಾಕ್ಯವನ್ನು ಇಲ್ಲಿ ತೋರಿಸಿದ್ದಾರೆ. ಗೀತಾ ಭಾಷ್ಯದಲ್ಲಿ ಅನೇಕ ವಾಕ್ಯಗಳಿದೆ. ಅಹಂ ಭೋಗ ಪ್ರದೋ ವತ್ಸ ಮೋಕ್ಷದಸ್ಸ ಜನಾರ್ದನಃ. ರುದ್ರದೇವರೇ ಹೇಳ್ತಾ ಇದ್ದಾರೆ, ಬ್ರಹ್ಮದೇವರೇ ಹೇಳ್ತಿದ್ದಾರೆ, ನಿಮಗೆ ಬೇಕಾದ ಭೋಗ ಪದಾರ್ಥವನ್ನು ನಾನು ಕೊಡುತ್ತೇನೆ ಹೊರತು ಮೋಕ್ಷವನ್ನು ಕೊಡೋಕ್ಕೆ ನನಗೆ ಸಾಮರ್ಥ್ಯವಿಲ್ಲ ಅಂತ ಒಪ್ಕೊಂಡಿದ್ದಾರೆ ಅವರು ರುದ್ರಾದಿ ದೇವತೆಗಳು, ಬ್ರಹ್ಮಾದಿ ದೇವತೆಗಳು. ಇದೇನು ತೋರಿಸ್ಕೊಡ್ತಾ ಇದೆ? ಭಗವಂತನ ಸಾರ್ವಭೌಮತ್ವವನ್ನು ತೋರಿಸ್ತಾ ಇದೆ. ತತ್ರ ತತ್ರ ಸ್ಥಿತೋ ವಿಷ್ಣು ನಿತ್ಯಂ ರಕ್ಷತಿ ನಿತ್ಯದಾಹ ಅನಿತ್ಯ ದೈವಾನಿತ್ಯಂ ಚ ನಿತ್ಯಾನಿತ್ಯ ತತಸ್ತತಃ ಬಾಬಾವನಿಯಂತ ಹಿ ತದೇಕೋ ಪುರುಷೋತ್ತಮಃ.
ಎರಡನೇ ಅಧ್ಯಾಯ ಭಗವದ್ಗೀತೆಯಲ್ಲಿ 20ನೇ ಶ್ಲೋಕಕ್ಕೋಸ್ಕರವಾಗಿ ಕೃಷ್ಣ ಉಪದೇಶ ಮಾಡಿದ್ದನ್ನು ಇಲ್ಲಿ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ಭಗವಂತ ಪ್ರತಿಯೊಬ್ಬರಲ್ಲೂ ನಿಂತು ರಕ್ಷಣೆ ಮಾಡ್ತಾ ಇದ್ದಾರೆ. ಭಗವಂತ ಅನಾದಿ ಕಾಲದಿಂದ ಅನಂತ ಕಾಲಕ್ಕೂ ಇರತಕ್ಕಂಥವನು. ಆದರೆ ಪದಾರ್ಥಗಳು ವಿಕಾರವನ್ನು ಹೊಂದ್ತಾ ಇದೆ. ಭಗವಂತನಿಗೆ ಅವಿಕಾರನಾಗಿರುತ್ತಾನೆ. ಆದ್ದರಿಂದ ಅವನಿಗೆ ಪುರುಷೋತ್ತಮ ಅಂತ ಹೆಸರು. ಯಾವ ಪದಾರ್ಥದ ವಿಕಾರಕ್ಕೆ ಒಳಪಟ್ಟಿಲ್ಲ, ಇದಕ್ಕೆ ಭಿನ್ನನಾಗಿದ್ದಾನೆ ಎಂದು ತಿಳಿಯಬೇಕು ಎಂಬತಕ್ಕಂಥದ್ದನ್ನು ತಿಳಿಸಿಕೊಟ್ಟಿದ್ದಾರೆ. ನ ಚ ಗರ್ಭೇ ಅವಸ್ಥಾ ದೇವ್ಯ ನ ಚಾಪಿ ವಾಸುದೇವತಃ ವಸುದೇವತಃ ನ ಚಾಪಿ ರಾಘವಜ್ಜಾತೋ ನ ಚಾಪಿ ಜಮದಗ್ನಿತಃ ನಿತ್ಯಾನಂದವ್ಯಃ ಅಪಿ ಏವಂ ಕ್ರೀಡತೆ ಮೋಘದರ್ಶನಃ. ಭಗವಂತನಿಗೆ ಹುಟ್ಟು ಸಾವು ಎಂಬತಕ್ಕಂಥದ್ದಿಲ್ಲ, ಅವನಿಗೆ ಗರ್ಭವಾಸ ಇಲ್ಲ. ಕೃಷ್ಣನಾಗಿ ಅವತಾರ ಮಾಡಿದ್ದು, ರಾಮನಾಗಿ ಅವತಾರ ಮಾಡಿದ್ದು, ಪರಶುರಾಮನಾಗಿ ಅವತಾರ ಮಾಡಿದ್ದು ಎಲ್ಲವೂ ಸಹ ಕಾಣಿಸಿಕೊಂಡಿದ್ದು ಮಾತ್ರ. ಭಗವಂತ ನಿತ್ಯಾನಂದ ಸ್ವರೂಪ, ಅವ್ಯಯ. ಆದ್ದರಿಂದ ಅವನ ಕಾಣಿಸಿಕೊಂಡಿದ್ದು ಹುಟ್ಟು ಎಂಬುದಕ್ಕೆ ಕೇವಲ ಕ್ರೀಡೆ ಮಾತ್ರ ಎಂದು ತಿಳಿಯಬೇಕು. ದೇವದೀನಾಮಾದಿರಾಘ್ನಂ ಮಹಾ ಉದ್ಯೋಗೋಪಿ ನೋ ಮನಃ ವಿಷ್ಣು ಚಲತಿ ತದ್ಭೋಗ ಅಪಿ ಅತೀವ ಹರಿತೋಷಣಂ. ದೇವ ಎಂಬತಕ್ಕಂಥ ಅದಕ್ಕೆ ಹೇಗೆ ಅರ್ಥ ಬರ್ತದೆ ಅಂದರೆ ದೀನಾಂ ಆದಿರಾಘ್ನಂ. ಭಗವಂತ ಅವನು ಎಲ್ಲ ನಾಮವೂ ಭಗವಂತನದು. ಅವನಿರೋ ನಾಮಗಳನ್ನೇ ದೇವತೆಗಳಲ್ಲೂ ಇಟ್ಟುಕೊಂಡಿದ್ದಾರೆ, ಅಸುರರು ಇಟ್ಟುಕೊಂಡಿದ್ದಾರೆ. ಭಗವಂತನಲ್ಲಿ ವಿಶಿಷ್ಟವಾದ ಸಾರ್ವಭೌಮ ಎಂಬ ಅರ್ಥ ಬಂದರೆ ಇತರ ದೇವತೆಗಳಲ್ಲಿ ಏನು ದೀನಾಂ ಅಂತ ಹೆಸರು. ದೇವಾನ ದೀನತೆ ದೀನಾದಿ ದೀನಮಾದಿಂ ಆಘ್ನಂ ಈ ಅರ್ಥದಲ್ಲಿ ಅವರಿಗೆ ಅನ್ವಯ ಮಾಡಬೇಕು ಅಂತ ಗೀತಾಭಾಷ್ಯದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಭಗವಂತನ ಅಧೀನವೇ ಎಲ್ಲವೂ ಅಂತ ತಿಳಿಯಬೇಕಾದ ಮುಖ್ಯ ತಾತ್ಪರ್ಯ. ತ್ವದಧೀನಂ ಯತಃ ಸರ್ವಂ ಅತ ಸರ್ವೋ ಭವಾನಿತಿ ವದಂತಿ ಮುನಿಯಃ ಸರ್ವೇ ನತು ಸರ್ವಸ್ವರೂಪತಃ. ವಿನಾ ಮೋಕ್ಷ ಫಲಂ ಯತ್ತು ನ ತತ್ಫಲಂ ಉದೀರ್ಯತೆ. ಯಾವುದೇ ಫಲ, ಯಾವುದು ಮುಖ್ಯ ಫಲ ಅಂದರೆ ಮೋಕ್ಷ ಫಲ, ಅದನ್ನು ಕೊಡತಕ್ಕಂಥ ಭಗವಂತ. ಆದ್ದರಿಂದ ಅವನು ಸಾರ್ವಭೌಮ. ಈ ರೀತಿಯ ಯುಕ್ತಿಯನ್ನು ಸಹ ತಿಳಿದುಕೊಳ್ಳಿ.
ಅನಂತಾನಾಂ ತು ಜೀವಾನಾಂ ಯತಂತೆ ಕೇಚಿದೇವತು ಮುಕ್ತೈ ತೇಷು ಚ ಮುಚ್ಛಂತೆ ಕೇಚಿನ್ ಮುಕ್ತೇಷು ಚ ಸ್ಫುಟಂ ಕೇಚನೈವ ಹರಿಂ ಸಮ್ಯಕ್ ಬ್ರಹ್ಮರುದ್ರಾದಯೋ ವಿದುಃ ಅನ್ಯೇಷಂ ಯಾವತಾ ಮುಕ್ತಿಃ ತಾವತ್ ಜ್ಞಾನಂ ಹರೌ ಪರಂ. ಬ್ರಹ್ಮಾದಿ ದೇವತೆಗಳು ಶ್ರೇಷ್ಠ ಭಕ್ತರಾದಿಂದ ಭಗವಂತನನ್ನು ಅನಂತನಂತೆ ಆರಾಧನೆ ಮಾಡ್ತಾರೆ. ಆದರೆ ಬೇರೆ ಬೇರೆ ಜೀವರು ಅಜ್ಞಾನ ವಿಷಯದಿಂದ ಆ ಜ್ಞಾನವನ್ನು ಯಾವತ್ತು ಪಡೆದುಕೊಳ್ಳುತ್ತಾರೋ, ಭಗವಂತ ಸರ್ವೋತ್ತಮ ಎಂಬ ಜ್ಞಾನದಿಂದ ಆರಾಧನೆ ಮಾಡುತ್ತಾರೋ ಆಗ ಅವರಿಗೆ ಮುಕ್ತಿಗೆ ಪಾತ್ರರಾಗುತ್ತಾರೆ ಎಂಬುದರ್ಥ. ಆತ್ಮನಃ ಪ್ರಾವೃತ್ತಿಂ ಚೈವ ಲೋಕಚಿತ್ತಸ್ಯ ಬಂಧನಂ ಸ್ವಸ್ವಮಾರ್ಥೇನ ದೇವ್ಯಾಃ ಚಾಕುರುತೆ ನ ಮಹೇಶ್ವರಃ. ಎಲ್ಲವೂ ನಡೆಯುತ್ತಿರುವುದು ಭಗವಂತನಿಂದಲೇ ಎಂಬುದರ ಅರ್ಥ ತಿಳಿಬೇಕು. ಪ್ರೀಯತೆ ತ್ವಯಾ ಜಗತ್ ಯಸ್ಯಾತ್ ಶ್ರೀ ಆದಿತ್ಯೇವ ಪ್ರಭಾಷ್ಯತೆ. ನಿಯಮಾತ್ ಜನ್ಮನೋ ಅಭಾವಃ ಮುಕ್ತಸ್ಯೈವ ತಥಾಪಿ ತು ಮಹರ್ಲೋಕಮತೀತಾನಾಂ ನ ಜನ್ಮಾಂತಲಯೋ ವಿನಾ ತತ್ರಾಪಿ ಅವಶ್ಯಂ ತತ್ಸ್ಥಾನಂ ತೈಃ ಕ್ಷಿಪ್ತಂ ಪುನರಾಪ್ಯತೆ. ಭಗವಂತನ ಸಾರ್ವಭೌಮತ್ವವನ್ನೇ ತಿಳಿಸುವ ಶಬ್ದವಾಗಿದೆ. ವಿದ್ವಾನ್ ಬ್ರಹ್ಮ ಸಮಾಪ್ನೋತಿ ಯತ್ರ ಯತ್ರ ಮೃತೋಪಿ ಸನ್. ಜ್ಞಾನವೇ ಅತಿ ಮುಖ್ಯವಾದದ್ದು ಎಂಬತಕ್ಕಂಥ ಗೀತಾ ತಾತ್ಪರ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಾಸ್ತ್ಯ ಭಕ್ತೋಪಿ ಯೋ ದ್ವೇಷಃ ನ ಚ ಅಭಕ್ತೋಪಿ ಅಪ್ರಿಯಃ ಕಿಂತು ಭಕ್ತ್ಯಾನುಸಾರೇಣ ಫಲವತೌ ಸಮೋ ಹರಿಃ. ಭಗವಂತನಿಗೆ ಯಾರೂ ಮುಖ್ಯರು ಅಮುಖ್ಯರು ಅಂತಿಲ್ಲ. ಆಯಾ ಜೀವರು ಭಕ್ತಿಯನ್ನು ಮಾಡಲಿ, ದ್ವೇಷವನ್ನು ಮಾಡಲಿ, ಅಭಕ್ತರು ಭಗವಂತನಿಗೆ ಪ್ರಿಯ ಎಂಬತಕ್ಕಂಥದ್ದಿಲ್ಲ. ಆದರೆ ಭಕ್ತ್ಯಾನುಸಾರವಾಗಿ ಫಲವನ್ನು ಹೊಂದುತ್ತಾರೆ ಎಂಬ ವಾಕ್ಯವನ್ನು ಪದ್ಮಪುರಾಣದಲ್ಲಿರ್ತಕ್ಕಂಥ ವಿಶೇಷವಾದ ವಾಕ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ವಿಷ್ಣುಂ ಸಮಾಶ್ರಿತೋ ಬ್ರಹ್ಮ ಬ್ರಹ್ಮಣೋ ಅಂಕಗತ ಹರಃ ಹರಸ್ಯ ಅಂಗವಿಶೇಷೇಷು ದೇವಾಃ ಸರ್ವೇಪಿ ಸಂಸ್ಥಿತಾಃ. ಎಲ್ಲ ದೇವರು ಭಗವಂತನ ಅಧೀನವಾಗಿದ್ದಾರೆ ಎಂಬ ವಿಶೇಷ ವಚನವಿದೆ. ವಿಶ್ವಾನಾಮ ಸ ಭಗವಾನ್ ಯತಃ ಪೂರ್ಣಗುಣಃ ಪ್ರಭುಃ. ವಿಶ್ವ ಎಂಬ ಹೆಸರೇ ಭಗವಂತ ಪೂರ್ಣ ಎಂಬ ತಿಳಿಸ್ಕೊಡ್ತಾ ಇದೆ.
ಗುಣೈಃ ಸರ್ವೈಃ ಸಮೋ ನಿತ್ಯಂ ನ ಹೀನೋ ಹೀನಗೋಪಿ ಸನ್ ಇತಿ ಪಶ್ಯತಿ ಯೋ ವಿಷ್ಣುಂ ಸ ಏವ ನ ತಮೋ ವ್ರಜೇತ್. ವಿಷ್ಣುವಿನ ಪಾರಮ್ಯವನ್ನು ತಿಳಿದವರಿಗೆ ಎಂದಿಗೂ ಅಧೋಗತಿಯಾಗುವುದಿಲ್ಲ. ಬದ್ಧ ವಾಪಿತು ಮುಕ್ತ ವಾ ನ ರಮಾವತ್ಪ್ರಿಯ ಹರೇಃ. ಯಾಗತ್ತು ರಾಜಸ್ವಾತ್ ಸ್ವರ್ಗಃ ಸಾಂಕಲ್ಪಿಕ ಉದಾಹೃತಃ ಲೋಕಃ ಸ ದೀನ ದೇವಾನಂ ಸ ನಾಮ್ನ ವಾಸವಾದಿಭಿಃ. ವಿಷ್ಣುವಶ್ರದ್ಧಯಾ ಯೋಗ್ಯ ಕಾಮ ಯೇಷಾಂ ಪುನರ್ಭವೇತ್. ನರಕಂ ಚ ವಿನಾ ಯಜ್ಞಂ ರಜಸ ನರಲೋಕಗಃ ನಿಷಿದ್ಧಂ ಕರ್ಮ ಕುರ್ಯತ್ ಚೇದಿ ಯಸ್ತೆ ನರಕಂ ಧ್ರುವಂ. ಕದಾಚಿತ್ ಸಾತ್ವಿಕಾ ಕುರ್ಯಃ ಕರ್ಮ ರಾಜಸತಾಮಸಂ ಅನ್ಯೇನನ್ಯಸ್ಯ ತಥಾಪಿ ಯೇಷಾಂ ಸ್ಥಿತಿ ಸ್ವಾಭಾವಿಕೀ ಪುನಃ ಸ್ವಂ ಸ್ವಂ ಕರ್ಮ ತು ಸರ್ವೇಷಾಂ ಸದೈವ ಸ್ಯಾನ್ಮಹಾಫಲಂ ಅನ್ಯದಲ್ಪಫಲಂ ಚೈವ ಬಾಹುಲ್ಯಂ ತೇಷು ಲಕ್ಷಣಂ. ಭಗವಂತ ಸರ್ವೋತ್ತಮ, ಜೀವರಲ್ಲಿ ತಾರತಮ್ಯವಿದೆ. ಸಾತ್ವಿಕರು ಎಂದು ಸಾತ್ವಿಕರೇ ಸಾತ್ವಿಕ ಕರ್ಮವನ್ನೇ ಮಾಡುತ್ತಾರೆ, ಅವರು ಮೋಕ್ಷವನ್ನು ಕುರಿತು ಹೊರಡುತ್ತಾರೆ. ರಾಜಸರು ನರಲೋಕದಲ್ಲಿ ಇರುತ್ತಾರೆ, ನಿಷಿದ್ಧ ಕರ್ಮವನ್ನು ತಾಮಸರು ಮಾಡುತ್ತಾರೆ ಎಂಬ ಜೀವತ ತಾರತಮ್ಯ, ಯೋಗ್ಯತಾ ಕಕ್ಷ ತಾರತಮ್ಯವನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸ್ವಯಜ್ಞಾದೀನ್ ಪರಿತ್ಯಜ್ಯ ನಿರಿಯಂ ಯಾಂತಿ ಅಸಂಶಯಂ. ನಮ್ಮ ನಿಯಮಿತವಾದ ಯಜ್ಞವನ್ನು ಯಾರು ಬಿಡ್ತಾರೋ ಅವರು ನರಕವೇ ಗತಿ ಎಂಬತಕ್ಕಂಥದ್ದನ್ನು ನಿಶ್ಚಯವಾದ ವಾಕ್ಯದಿಂದ ಹೇಳಲ್ಪಟ್ಟಿದೆ. ವಿಷ್ಣೋರನ್ಯಸಿ ಯಥಾರ್ಥ ಜ್ಞಾನಂ ರಾಜಸ್ ಸಮುಚ್ಯತೆ. ಯದಿ ವಿಷ್ಣುಂ ನ ಜಾನಾತಿ ಯದಿ ವಾ ಮಿತ್ರಶತ್ರುತತ್ವವಿತ್ ಅನ್ಯಥಾ ಕರಣೀಯತ್ವಾತ್ ಕಾರ್ಯಾಖ್ಯಂ ಜೀವಮೇವ ಯಃ ಅಕಾರ್ಯಂ ಬ್ರಹ್ಮ ಜಾನಾತಿ ಸ ಏವ ಅಖಿಲಮಿತ್ಯಪಿ ಏಕಜೀವ ಪರಿಜ್ಞಾನಾತ್ ಕೃಷ್ಣೋಗ್ನೋ ಅಸ್ಮೀತಿ ಮನ್ಯತೆ ಯುಕ್ತಿವಿಜ್ಞಾನರಾಹಿತ್ಯಾತ್ ಸ್ವಪಕ್ಷಸ್ಯ ಪ್ರಯತ್ನಿತಃ ಅಯುಕ್ತತಾಮೇವ ಗುಣಂ ಮನ್ಯಂತೆ ಚ ಅಲ್ಪದರ್ಶನಃ ಅತಸ್ವಾರ್ಥಂ ಜಗದ್ಬ್ರೂತೆ ತತ್ವಾರ್ಥಜ್ಞಾನವರ್ಜನಾತ್ ಸ ಮುಖ್ಯತಾಂ ಅಸಂಜ್ಞಾನಿ ಹಿ ಏಕೈಕಾನಪಿ ಕಿಂ ಪುನಃ ಸರ್ವೈತೈಃ ವಿಶೇಷಸ್ಯ ಯುಕ್ತಃ ಪಾಪತಮಾಧಿಕಃ.
ಜೀವರಲ್ಲಿ ಅನೇಕವಾದ ತಾಮಸ ಕ್ರಿಯೆಗಳಿಂದ ಯಾವ ರೀತಿಯಲ್ಲಿ ನರಕಾದಿಗಳು ಅಂದರೆ ದುಃಖಾದಿಗಳು ಬರುತ್ತೆ ಎಂಬತಕ್ಕಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ. ವಿಷ್ಣುವನ್ನು ಬಿಟ್ಟು ಬೇರೆಯವರನ್ನು ಯಾರು ಉಪಾಸನೆ ಮಾಡುತ್ತಾರೋ ಅವರ ಗತಿಯನ್ನು ಇಲ್ಲಿ ವಿವರಿಸಿದ್ದಾರೆ. ವಿಷ್ಣೋ ಪ್ರಸಾದಾತ್ ಸ್ವಮನಃ ಪ್ರಸಾದಾತ್ ಸಾತ್ವಿಕಂ ಸುಖಂ. ವಿಷ್ಣು ಪ್ರಸಾದದಿಂದಲೇ ಸಾತ್ವಿಕನಿಗೆ ಮನಪ್ರಸಾದ ಉಂಟಾಗುತ್ತದೆ ಎಂಬ ಅರ್ಥ. ಅಭಕ್ತಾದಪಿ ಪಾಪಃ ಸ್ಯಾತ್ ಅಸೂಯ ದೋಷ ಯತಃ ಆಖ್ಯಾಯಿಕಾ ಪ್ರದರ್ಶ್ಯಂತೆ ವೇದೇಷ್ವಪಿ ಹಿ ಸರ್ವಶಃ ದ್ಯೋತಯಂತ್ಯಸ್ಯ ಮಹತಾಂ ತಾತ್ಪರ್ಯಂ ತತ್ರ ತತ್ರ ಅಲಾಭಃ ಪುರುಷಾರ್ಥಸ್ಯ ಪ್ರೋಕ್ತಮರ್ಥಂ ನ ತೇ ಸ್ತುತಿ ದ್ಯೋತನಾಯ ಮಹಾರಾಜ ಶ್ರದ್ಧಾವೃದ್ಧಾರ್ಥಮೇವ ಚ. ಭಾಗವತದಲ್ಲಿ ಅನೇಕ ಕಥೆಗಳನ್ನು ಹೇಳಿದ್ದಾರೆ. ಅದು ಪದ್ಮಪುರಾಣದಲ್ಲೂ ಉಕ್ತವಾಗಿದೆ. ಆದ್ದರಿಂದ ಭಗವನ್ ಮಹಿಮೆಯನ್ನು ತಿಳಿಸಿಕೊಳ್ಳುವ ಸಲುವಾಗಿ ಭಕ್ತರ ಕಥೆಗಳನ್ನು ಹೇಳಲ್ಪಟ್ಟಿದೆ ಎಂದು ಈ ಭಾಗದಲ್ಲಿ ಹೇಳಿದ್ದಾರೆ ನೋಡಿ. ಕಪಿಲಃ ವಾಸುದೇವಾಖ್ಯಂ ತತ್ರ ಸಾಂಖ್ಯ ಜಗಾದಃ ಬ್ರಹ್ಮಾದಿಭಿಶ್ಚ ದೇವೇಭ್ಯ ಭೃಗ್ವಾದಿಭ್ಯಸ್ತಥೈವ ಚ ತಥೈವ ಅಸುರೈಃ ಸರ್ವವೇದಾರ್ಥೈಃ ಉದ್ಬೃಂಹಿತಂ ಸರ್ವವೇದವಿರುದ್ಧಂ ಚ ಕಪಿಲೋ ಅನ್ಯಜಗಾದಃ ಸಾಂಖ್ಯಂ ಅಸುರೈಃ ಅನ್ಯಸ್ತೈಃ ಕುತರ್ಕ ಪರಿಬೃಂಹಿತಂ. ಕಪಿಲ ವಾಸುದೇವ ಎಂಬ ಸಾಂಖ್ಯತಂತ್ರವನ್ನು ಹೇಳಿದಾಗ ಅದೇ ಹೆಸರಿನ ಮತ್ತೊಬ್ಬ ಜೀವ, ಯಾವ ತಾಮಸ ಜೀವ, ಅದೇ ಹೆಸರಿಂದ ಅದೇ ಶಾಸ್ತ್ರವನ್ನು ಅದೇ ಶಿಷ್ಯನನ್ನು ಹೊಂದಿದ್ದಾನೆ. ಆದ್ದರಿಂದ ಎಚ್ಚರಿಕೆಯಿಂದಿರಿ ಎಂಬತಕ್ಕಂಥ ಭಾಗವನ್ನು ಹೇಳಿದ್ದಾರೆ. ಆವಿವೇಶ ಪ್ರಥಮ ದೇವ ಶಂಕೀ ಚಕ್ರೀ ಚತುರ್ಭುಜ ನಾರಾಯಣ ವರಾಹಾದ್ಯಂ ಪರಮಂ ರೂಪಮೀಶಿತು ದೈವತು ಪ್ರತಿಬಿಂಬಾಖ್ಯಂ ಜಡಮಾರೋಪಿತಂ ಹರೇಃ ಏವಂ ಹಿ ತ್ರಿವಿಧಂ ತಸ್ಯ ರೂಪಂ ವಿಷ್ಣು ಮಹಾತ್ಮನಃ. ಭಗವಂತನ ಆರಾಧನೆ, ಭಗವಂತನ ರೂಪಗಳನ್ನು ಹೇಗೆ ತಿಳಿಯಬೇಕು ಮತ್ತು ವಿಶೇಷ ಆಕಾರವನ್ನು ತಿಳಿಸಿದ್ದಾರೆ. ಅಪ್ರಯತ್ನಾತ್ ಸ್ವತಂತ್ರತ್ವಾತ್ ಫಲಾನಂ ಚ ವಿವರ್ಜನಾತ್ ಕ್ರಿಯಾಯಸ್ಯ ಸ್ವರೂಪತ್ವಾತ್ ಅಕರ್ತೇತಿ ಚಂ ತಂ ವಿದುಃ ಕರ್ತೃತ್ವಂ ಭ್ರಾಂತಿಜಂ ಪ್ರಾಹುಃ ಅತತ್ವವಿದೋ ಜನಃ ಐಶ್ವರ್ಯಜಂ ತು ಕರ್ತೃತ್ವಂ ಸಮ್ಯಕ್ ತತ್ವವೇದಿನಃ. ಸರ್ವತಂತ್ರ ಸ್ವತಂತ್ರ ಭಗವಂತ ಮಾತ್ರ, ಜೀವನದ ಏನೂ ಅಲ್ಲ ಎಂಬತಕ್ಕಂಥ ಭಾಗವನ್ನು ಇಲ್ಲಿ ಹೇಳಿದ್ದಾರೆ.
ಜ್ಞಾನಶಕ್ತಿ ಸ್ವರೂಪೋಪಿ ಹಿ ಅಜ್ಞಾಶಕ್ತಾವಧಿ ಹರಿಹಿ ಅಜ್ಞಾನ ಮೋಹನಾಯ ಈಶೆ ತೇನ ಮುಹ್ಯಂತಿ ಮೋಹಿತಾಃ. ಯಾರು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ, ಅದು ಅಹಂಕಾರ ಮಾತ್ರ ಆಗತ್ತೆ, ಇದು ಸಲ್ಲದು. ಪಾಲಾನನುಗ್ರಹ ಜಯನ್ ಗೌಣೆ ಅಂಡೆ ಸಂಸ್ಥಿತೋ ಹರಿಹಿ ಕರೋತ್ಯಸು ಬಹಿಸ್ಸಂತೋ ನ ಕರೋತೀವ ನಿರ್ಗುಣ. ಭಗವಂತನೇ ಎಲ್ಲವನ್ನು ಮಾಡ್ತಕ್ಕಂಥವನು, ಸರ್ವಕರ್ತೃತ್ವ ಅವನೇ. ಆ ಕರ್ತೃತ್ವವನ್ನು ನಮ್ಮ ಮೇಲೆ ಹೊರಿಸಿಕೊಂಡರೆ ಅದು ಅನ್ಯಥಾ ಜ್ಞಾನವಾಗುತ್ತೆ, ಎಚ್ಚರಿಕೆ ಎಂಬುದನ್ನು ಹೇಳಿದ್ದಾರೆ. ಶಾಪಂ ಶ್ರುತ್ವಾ ಬ್ರಾಹ್ಮಣಾನಂ ಉದ್ಧವ ಖಿನ್ನ ಮಾನಸಃ ಉದಾಸೀನಂ ತಥಾ ಕೃಷ್ಣಮಿವ ಸುಪ್ರೀತಮೇವ ಚ ನ ಶಿಷ್ಯಮಾನಂ ಸ್ವಕುಲಂ ಸ್ವರ್ಯಯಾಸುಂ ಚ ಕೇಶವಂ ಜ್ಞಾತ್ವಾ ಪ್ರಪಂಚ ಭಗವತ್ ಸ್ವರೂಪಂ ತಮುಪಹ್ವರೆ ಮೈತ್ರೇಯೋರಪಿ ತಥೈವ ವಾ ಜಿಜ್ಞಾಸು ತತ್ವಮುತ್ತಮಂ. ತಯೋರಾದಾತ್ ಸ ಭಗವಾನ್ ಜ್ಞಾನಂ ನಿರ್ಮಲಮಂಜಸಾ. ಷಡ್ವಿಂಶತಸ್ಸರಾತ್ ಪೂರ್ವಂ ಸ್ವರ್ಗತೆ ಪುರುಷೋತ್ತಮಃ ಪ್ರೇಷಯಾಮಾಸ ಹರಿರುದ್ಧವಂ ಬದರೀವನಂ. ಕಲಾಪಗ್ರಾಮೀಣಂ ವಕ್ತುಂ ಏತತ್ ತತ್ವಮೇಷತಃ ವಿದುರಂ ತೀರ್ಥಯಾತ್ರಸ್ಥಂ ಅಂತಕಾಲೇ ಸ ಉದ್ಧವಃ ದೃಷ್ಟ್ವಾ ನ ಶಿಷ್ಯಮಾಣಂ ಚಾಕುಲಂ ಜಗದಿಶಂ ಹರಿಂ ಕಥಯಿತ್ವಾ ಬದರ್ಯಂ ಚ ಕಲಾಪಗ್ರಾಮವಾಸಿನಂ ಪ್ರೋಚ್ಯ ತತ್ವಮಶೇಷೇಣ ವಾಸುದೇವಮುಖೋದ್ಭುತಂ. ಷಡ್ವಿಂಶವರ್ಷಗಮನೆ ಪುನರಾವರ್ತ್ಯ ಪುನಃ ತೇಷಾಮುಕ್ತ ಪುನಃ ಕೃಷ್ಣ ಸನ್ನಿಧೋ ವಿಚಚಾರಃ ಮೈತ್ರೇಯೋ ವಿದುರಾಯೇತ ಏತ ಲೋಚೇವಾನ್ ಕೃಷ್ಣಚೋದಿತಃ ವಿದುರಃ ಪಾಂಡವಾನಾಂ ಚ ವಿನಾ ಯದು ವಿನಾಶನಂ. ಷಡ್ವಿಂಶವರ್ಷತಃ ಪೂರ್ವಂ ಜ್ಞಾತ್ವಾಪಿ ಪ್ರಿಯಮೇವ ತತ್ ನಾವೋಚದ್ವಿದುರಃ ಧೀಮಾಂ ತಸ್ಮಾನ್ ಅಪ್ರಿಯಮ ವದೇತ್. ಪ್ರಿಯವಾದದ್ದನ್ನೇ ಹೇಳಬೇಕು, ಅಪ್ರಿಯವಾದ ಸತ್ಯವಾದರೂ ಹೇಳಬಾರದು ಎಂಬತಕ್ಕಂಥದ್ದು ವಿದುರ ಉದ್ಧವ ಇವನ ಸಂಭಾಷಣೆಯಿಂದ ಮಹಾಭಾರತದಲ್ಲಿ ನಡೆದಂಥ ವಿಚಾರವನ್ನು ಭಾಗವತದಲ್ಲಿ ಯದುವಂಶದ ವಿನಾಶ ಹೇಗೆ ನಡೆಯುತ್ತೆ, ಕೃಷ್ಣ ಹೇಗೆ ಪರಂಧಾಮಕ್ಕೆ ಹೋಗುತ್ತಾನೆ ಎಂಬತಕ್ಕಂಥ ವಿಚಾರ ತಿಳಿದಿದ್ದರೂ ಸಹ ಹೇಳಿಲ್ಲ ಎಂಬ ಗೌಪ್ಯ ಸಂಕೇತವನ್ನು ಪದ್ಮಪುರಾಣದಲ್ಲಿ ಹೇಳಲ್ಪಟ್ಟಿದೆ.
ಶಮಃ ಪ್ರಿಯಾದಿಬುದ್ಧ್ಯುಃ ಕ್ಷಮಾ ಕ್ರೋಧಾದ್ಯನುಸ್ಥಿತಿಃ ಮಹಾವಿರೋಧಕರ್ತುಶ್ಚ ಸಹನಂ ತು ತಿತಿಕ್ಷಣಂ. ಸ್ವಯಂ ಸರ್ವಸ್ಯ ಕರ್ತೃತ್ವಾತ್ ಕುತಸ್ತಸ್ಯ ಪ್ರಿಯಾ ಪ್ರಿಯೇ ನಿತ್ಯಜ್ಞಾನೇನ ಸಿದ್ಧಂ ಚ ಪುನಃ ಪುನರವೇಕ್ಷ್ಯತೆ ಲೀಲೆ ಏವ ಹರಿರ್ದೇವೋ ದುಷ್ಟಾನಂ ಮೋಹನಾಯ ಚ. ಜ್ಞಾನೇಂದ್ರಿಯಶ್ಚ ಮನಸಾ ಸತ್ವಂ ಬಧ್ನಾತಿ ಪುರುಷಂ ರಜಃ ಕರ್ಮೇಂದ್ರಿಯೈ ನಿತ್ಯಂ ಶರೀರೇಣ ತನುಕೃತಃ ಅಂತರಂ ಯತ್ತು ಕರ್ತೃತ್ವಂ ತತ್ಸತ್ವೇನ ಅಭಿಮನ್ಯತೆ ರಜಸಾ ತ್ವಭಿಮನ್ಯೇತ ಕರಣೈಃ ಕರ್ಮಕಾರಣೈಃ ಶಾರೀರಂ ವೇದನಾಜ್ಯಂ ತು ತಮಸಾ ತ್ವ ಅಭಿಮನ್ಯತೆ. ಅಕರ್ತಾ ಕರಣೈಹೀನಃ ಶರೀರೇಣ ವಿವರ್ಜಿತಃ ನಿತ್ಯಜ್ಞಾನಸ್ವರೂಪೋऽಸೌ ಗುಣೈರೇವ ಅಭಿಮನ್ಯತೆ. ಏವಂ ಜೀವಃ ಪರೇಣೈವ ಪ್ರೇರಿತಃ ಸಂಸ್ಕೃತಿಂ ವ್ರಜೇತ್ ನ ಪರಃ ಸಂಸ್ಕೃತಿಂ ಕ್ವಾಪಿ ಸ್ವಾತಂತ್ರ್ಯಾದಿ ಅಧಿಕತ್ವತಃ. ಏವಂ ಜೀವಪರೋ ಭಿನ್ನಃ ಕಿಮನ್ಯೋ ಶ್ರೋತುಮಿಚ್ಛಸಿ. ಭಗವಂತನ ವಿಶೇಷವಾದ ಜ್ಞಾನ ಪಡಬೇಕಾದರೆ ಭಗವಂತನ ಆರಾಧನೆ ಮಾಡತಕ್ಕಂಥ ವಿಶೇಷ ಲಕ್ಷಣವನ್ನು ಇಲ್ಲಿ ಹೇಳುತ್ತಾರೆ. ಜೀವನ ಅಲ್ಪತ್ವ ಅಜ್ಞತ್ವವನ್ನು ಚೆನ್ನಾಗಿ ತಿಳ್ಕೊಂಡಾಗ ಭಗವಂತನ ಸಾರ್ವಭೌಮತ್ವವನ್ನು ಅರಿವಾಗುವುದು ಎಂದರ್ಥ. ವಿಶಿಷ್ಟ ಕಾರ್ಯಶಕ್ತಿತ್ವಾತ್ ದೇವ ವೈಕಾರಿಕ ಸ್ಮೃತ ಅತಿಜಾಜ್ವಲ್ಯಮಾನ್ಯನ್ಯಾತ್ ತೈಜಸಾನೇಂದ್ರಿಯಾಣ್ಯಪಿ ತಾಮಸಾನಿ ಚ ಭೂತಾನಿ ಯತಸ್ತಾವಂತು ಕಯ. ಯಾಜ್ಞಿಕಾ ರೋಮಮೂಲಸ್ಥ ರೋಮಾಂತಾಸ್ತು ತತ್ಪರೆ ಉದ್ಭಿದೋ ವಾಸುದೇವಸ್ಯ ಲಿಂಗಾಂಗಸ್ತು ಜರಾಯುಜಾಃ. ಪುರುಷಾಜ್ಯ ಹರೇ ರೂಪಂ ಬ್ರಹ್ಮಹದ್ಯಸ್ತ ಉತ್ಪತ್ತಿ ಉತ್ಪ್ರಿಯಾಃ ಸ್ಮೃತ ಸ್ವರೂಪಭೂತಾ ವೈವ ಏತೆ ತಸ್ಸ ಸನ್ನಿಧಿಗತಾಪಿ. ಯಜ್ಞಶಬ್ದೋದಿತ ದ್ವೌ ತು ದೇವಾ ಲೋಕಪುರಸ್ಕೃತೌ ಏಕೋ ನಾರಾಯಣ ತತ್ರ ರುದ್ರಚಿಹ್ನತಾಪರಃ ಸತು ಯಜ್ಞ ಅಭಿಮಾನಿ ಸ್ಯಾತ್ ಉತ್ಪತ್ತಿ ಕೇಶವ ಸ್ಮೃತಃ. ಭಗವಂತನೇ ಸರ್ವೋತ್ತಮ, ಅನ್ಯರಲ್ಲ ಎಂಬ ವಿಶೇಷ ಭಾಗವನ್ನು ಹೇಳಲ್ಪಟ್ಟಿದೆ. ಕ್ರಿಯಾ ಅಭಿಮಾನಾಜ್ಯಂ ಅಗ್ನೋ ಅಸೌ ಇಂದ್ರ ಸೂನು ಪ್ರಕೀರ್ತಿತಃ ಯಜ್ಞೇಶತ್ವಾತ್ ಸ್ವಯಂ ವಿಷ್ಣು ಯಜ್ಞೋ ರುಚಿಸುತ ಸ್ಮೃತಃ.
ಬಾಲೋಪಿ ಸಾ ಗುರುತ್ವೇನ ಮುನಿಭ್ಯೋ ಬ್ರಹ್ಮಣಯುತಃ ದತ್ತೋ ಅಥೋ ಬ್ರಹ್ಮರಾಥಾ ಇತಿ ನಾಮ ವೈಯಾಸಿಕೆ ಅಭೂತ್. ಹರಿ ವ್ಯಾಸಾದರೂಪೇಣ ಸರ್ವಜ್ಞೋಪಿ ಸ್ವಯಂ ಪ್ರಭುಃ ಶೃಣೋತಿ ನಾರದಾಭಿಭ್ಯೋ ಮೋಹ ಏಷ ಪ್ರಸಿದ್ಧಯೇ. ಭಗವಂತ ಸರ್ವೋತ್ತಮ ಸರ್ವಜ್ಞನಾದರೂ ನಾರದರಿಂದ ಪ್ರೇರಿತನಾಗಿ ಮಹಾಭಾಗವತವನ್ನು ರಚಿಸಿದರು ಎಂಬ ಅರ್ಥವಿದೆ. ಲೋಕಾನಾಂ ಸುಖಕರ್ತೃತ್ವಂ ಅಪೇಕ್ಷನ್ ಕುಶಲಂ ವಿಭೋಃ ಪೃಚ್ಛತೆ ಸತತ ಆನಂದಾತ್ ಕಥಂ ತಸ್ಯೈವ ಪೃಚ್ಛತೆ. ಸುಪರ್ಣಃ ಸುಪರಾನಂದಾತ್ ಕಾಕುಸ್ಥಃ ವಾಚಿ ಸಂಸ್ಥಿತೇ. ಸರ್ವದಾಪಿ ವಿರಕ್ತಃ ಸನ್ ಭಾಸಯೇತ ವಿರಾಗಿವತ್ ಕದಾಚಿತ್ ಕುತಸ್ತಸ್ಯ ಲೋಕಶಿಕ್ಷಾರ್ಥಮಿಚ್ಯತೆ. ಭಗವಂತನ ಎಲ್ಲ ಚಟುವಟಿಕೆಗಳು ಸಹ ಮನುಷ್ಯರು ತಿಳುವಳಿಕೆಗೆ, ಮನುಷ್ಯರು ಅವರು ಸಾಧನೆಗೋಸ್ಕರವಾಗಿ ಮರ್ತ್ಯಾವತಾರೋ ಮರ್ತ್ಯ ಶಿಕ್ಷಣ. ಭಾರತಾನಧಿಕಂ ವಿಷ್ಣೋ ಮಹಿಮಾನ್ ವಾಚಕಂ ಕ್ವಚಿತ್ ಭಾರತಾನ್ನ ವಿರಾಗಾಯ ಭಾರತ ನ ವಿಮುಕ್ತಿ. ಮಹಾಭಾರತಕ್ಕೆ ಅಧಿಕವಾದ ಗ್ರಂಥವಿಲ್ಲ ಎಂಬತಕ್ಕಂಥ ಹೇಳಿದ್ದಾರೆ. ಭಾರತ ನ ಅಧಿಕಂ ವಿಷ್ಣೋ ಮಹಿಮ ವಾಚಕಂ ಕ್ವಚಿತ್ ಭಾರತ ನ ವಿರಾಗಾಯ ಭಾರತ ನ ವಿಮುಕ್ತಿಯೇ. ಮಹಾಭಾರತ ಕಥೆಯನ್ನು ಯಾರು ಕೇಳುವುದಿಲ್ಲ ಅವರಿಗೆ ಮುಕ್ತಿಯೇ ಇಲ್ಲ ಅಂತ ಹೇಳಿದ್ದಾರೆ. ಕಾಲ ಜೀವಾಭಿಮಾನಿನ ರೂಪದ್ವಂದ್ವಿ ಚತುರ್ಮುಖ ಮಾಯಾತು ಮಹಿಮಾ ಪ್ರೋಕ್ತ ಪ್ರಾಚುರ್ಯೇತು ಮಯಡ್ಯತಃ ಉದಕಂ ವಾಯುನಾ ತುಷ್ಯಂ ಭಿನ್ನಂ ಪದ್ಮಭೂಧರೇಹೇ. ಭಾಗವತದಲ್ಲಿ ಇನ್ನೂ ಅನೇಕ ವಾಕ್ಯಗಳು ಪದ್ಮಪುರಾಣದಿಂದ ಬಂದಿದೆ. ಇದೆಲ್ಲವೂ ಬಹಳ ಅತಿ ಮುಖ್ಯವಾದದ್ದು. ಇದನ್ನು ತಿಳಿದು ನಾವು ಪುರಾಣ ಪುರುಷೋತ್ತಮ ಎಂಬುದನ್ನು ದೃಢೀಕರಣ ಮಾಡಿಕೊಳ್ಳೋಣ. ಇದು ಪುರಂದರದಾಸರ ವಿಶೇಷ ಅನುಗ್ರಹ ರೂಪವಾಗಿರುವುದರಿಂದ ಮತ್ತೆ ಮತ್ತೆ ನಾವು ಅದನ್ನು ಶ್ರವಣ ಮಾಡುತ್ತಿರಬೇಕು, ಆಲೋಚನೆ ಮಾಡುತ್ತಿರಬೇಕು ಮತ್ತು ಆ ಶಕ್ತಿ, ಆ ಶಬ್ದದಲ್ಲಿರ್ತಕ್ಕಂಥ ಶಕ್ತಿಯನ್ನು ಗ್ರಹಿಸಬೇಕು. ಇದೇ ಭಗವದ್ ಆರಾಧನೆವಾಗುತ್ತದೆ. ಆದ್ದರಿಂದ ಇನ್ನೂ ಸಹ ಮುಂದಿನ ವಾಕ್ಯಗಳ, ಮುಂದಿನ ಉಪನ್ಯಾಸಗಳಲ್ಲೂ ಸಹ ಈ ಪದ್ಮಪುರಾಣದ ವಾಚನವನ್ನೇ ನೋಡಿ ಪುರಾಣ ಪುರುಷೋತ್ತಮವನ್ನು ತಿಳಿಯಲು ಪ್ರಯತ್ನ ಮಾಡೋಣ.
ಇಂತಹ ವಿಶಿಷ್ಟ ಜ್ಞಾನವನ್ನು ಉಪದೇಶ ಮಾಡಿದ ಶ್ರೀ ಪುರಂದರದಾಸರು, ಅವರ ಅಂತರ್ಯಾಮಿ ಪುರಂದರ ವಿಠಲ, ಇವೆಲ್ಲವೂ ನಮ್ಮ ತಂದೆ ತಾಯಿಯ ಅನುಗ್ರಹ ರೂಪ, ಗುರು ಹಿರಿಯರ ಅನುಗ್ರಹ ರೂಪ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ, ಭಾರತೀಯ ಪತಿ ಮುಖ್ಯ ಪ್ರಾಣ ವಾಯುದೇವರ ಅನುಗ್ರಹ ರೂಪವಾಗಿದೆ. ಇವೆಲ್ಲಕ್ಕೂ ಕಳಶವಿಟ್ಟಂತೆ ಭಾರತ ಲಕ್ಷ್ಮೀ ನಾರಾಯಣರು ನಮ್ಮ ಬಿಂಬರೂಪಿ ಭಗವಂತನೇ ನಮಗೆ ವಿಶೇಷ ಅನುಗ್ರಹವನ್ನು ಮಾಡುತ್ತಿದ್ದಾನೆ ಅಂತ ತಿಳಿಯಬೇಕು. ಆದ್ದರಿಂದ ಇವರೆಲ್ಲ ಎಲ್ಲರಿಗೂ ಸಹ ಭೂಯಿಷ್ಠಾಂತೆ ನಮ್ಮ ಮುಕ್ತಿವಿದೆ ಹೇಳಿ ವಿನಮ್ರಿಸೋಣ. ಮತ್ತೆ ಪದ್ಮಪುರಾಣ ಕಥೆಯನ್ನು ಕೇಳುವ ತವಕದಲ್ಲಿ ಇರೋಣ. ಭಾರತೀಯ ಮುಖ್ಯ ಪುರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ.